ಅದು ಕುಂಕುಮ ಮತ್ತೆ ಇದು ಕೊಡು ಸ್ವಲ್ಪ. ಹುಡುಗರು ಮನಸ್ಸಿಗೆ ಪಾಪ. ಅದು ಕುಂಕುಮ ಡಬ್ಬ ಕೊಡಿ, ಈ ಕಡೆ ಕಿಟಕಿಯಾಗ ಐತ್ ನೋಡು, ಅದು ಕೊಡು.
ಅಪ್ಪ
ರೆಡಿ ರೆಡಿ ಅದು.
ಯಾವ ಕುಂಕುಮ ಡಬ್ಬ?
ಅದ ರಂಗೋಲಿ ಅದು ಹಾಕ್ತಾರಲ್ಲ ಅಲ್ಲಿ, ಅದು ಎರಡು ಕೊಡು ನಂಗೆ. ಮತ್ತೆ ಅಲ್ಲಿ ದೇವ್ರದ್ದು ಒಂದು ಯಾವ್ದಾದ್ರು ಒಂದು ಫೋಟೋ ಕೊಡು ಅನ್ಸಲ್ಲ.
ಅಲ್ಲೇ ದೇವ್ರ
ಅಲ್ಲಿ ಇದಕ್ಕೆ ಹಿಂಗೆ ಸಾದಾ ಅಲ್ಲಿ ಯಾವ್ದು ಇದ್ರು.
ದೇವ್ರ
ಹ್ಞೂ, ದೇವ್ರ ಮನ್ಯಾಗ ಎಲ್ಲ ಇದನ್ನ ಅದಾವ. ಸ್ವಾಮಿ ರಾಘವೇಂದ್ರ ಸ್ವಾಮಿ ಅಂದ್ರೆ ಇದು ಮಾಡ್ತಾರೆ ನಾನ್ ವೆಜ್. ಶಿವನ್ ಕೊಡ್ತಿ.
ಯಾವುದು ದೇವ್ರ ನಾನ್ ವೆಜ್ ನಡ ಶಿವಾಗಂತೂ ನಾನ್ ವೆಜ್ ನಡೆಯೋದೇನೆ ಇಲ್ಲ.
ಅಪ್ಪ ಕೇಳ್ತೇನೆ.
ಹಂಗೆ
ಗಣಪತಿದ್ ಕೊಡಿಲ್ಲ ಅಂದ್ರೆ ಗಣಪತಿದ ಮೂರ್ತಿ
ಯಾವುದು ದೇವ್ರ ನಾನ್ ವೆಜ್ ನಡೆಯೋದಿಲ್ಲ.
ಅದು ಇಲ್ಲಿ ದೇವ್ರದ್ದು ಅಲ್ಲಿ ಮಾಡ್ಲಿ, ಮತ್ತೆ ಸೈಡಕ್ಕೆ ಇಲ್ಲಿ ಕುಂಕುಮ ಹಚ್ಕೊಂಡು ಮತ್ತೆ ಅರ್ಶಿನ ಹಚ್ಕೊಂಡು ತಗೊಂಡ್.
ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಆಗೈತೆ.
ಹ್ಞೂ,
ಅವ ಬೇರೆ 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 ಗಾಡಿ ಗಾಡಿದ ಆವಾಜ್ ಮಾಡೋದು ಮೈಕ್ ಬೇಡ,
ಮೈಕ್ ಇಲ್ಲಿ ಕೇಳ್ಸೋದಿಲ್ಲಮ್ಮ, ಚಲೋ ಆವಾಜ್ ಬಂದೈತೆ.
ಈಕೋ ಆಗ್ತೈತೆ ಗಪ್ಪ. ಒಂದ್ಸಲ ನೋಡು, ಒಂದ್ಸಲ ನೋಡೋಂಗಪ್ಪ.
ಮೈಕ್ ಕೊಡ್ತಂದು
ಸ್ಟಾರ್ಟ್ ಮಾಡಮ್ಮ.
ಎಲ್ಲೈತ್ ಮೈಕ್?
ಅಲ್ಲೇ ಒಳಗೆ ಬೆಡ್ರೂಮ್ ಒಳಗ ಗಾಡಿಗೂ ಒಂದು
ಸ್ಟಾರ್ಟ್ ಆಗಿಲ್ಲ, ಈಗ ಸ್ಟಾರ್ಟ್ ಆಗ. ಹ್ಞೂ,
ಅಯ್ಯೋ, ನೀರ ಕಾದಿರ್ಲಿಲ್ಲ ಬಾ ಸ್ನಾನ ಮಾಡುವಾಗ ಚಳ್ಯಾಗ ಥಂಡ್ಯಾಗ.
ಬರವಾದ ನಿಂದೇನು
ಹಾ, ಬರ್ವಾತ್ಲ ಈ ಕಡೆ ನೋಡಿ ಈಗ.
ಅಕ್ಕಡ್ ಮಾಡಿದ್ದ ಅದು ಗೇಟದ್ ಬರ್ತೈತೆ.
ಹಾ, ಈ ಕಡೆ ನೋಡು.
ಇಲ್ಲ,
ಮತ್ತೆ
ತಗೋ ಮೈಕ್,
ನೀ ಮಾತಾಡ್ಕೋತ ಬರೋದ್ ನಡು ಈ ನಡು ಅಷ್ಟ ಬರ್ತೈತೆ
ಇಲ್ಲಿ ಹೋಗ್ಲಿ.
ಮೈಕ್ ತಗೋರಮ್ಮ.
ನಿಂದ.
ನಿಂದೇನು ಹೊರಗೆ ಹೊರಗೆ ಬಂದಿಲ್ಲ. ನಾ ಹಿಂದಿಂದೆಲ್ಲ ಆವಾಜ್ ವಾಪಸ್.
ಜೋರ್ಲೆ ಕೂಗಿದ್ದಂದ್ರ ಹೊರಗೊರ ಆಗ್ತೈತೆ.
ಅದ ಅದ ಹಾ ಅದ ಖರೆ.
ನಾರ್ಮಲ್ ಮಾತಾಡಿದ್ರೆ ಕರೆಕ್ಟ್ ಇರ್ತೈತೆ.
ಅದು ಮೈಕ್ ಜೋರ್ ಮಾತಾಡೋ ರೂಢಿ ಬಿದ್ದೈತ್ಲ ನಿಮಗೆ ನಮಗೆ. ಈ ಕಡೆ ಬಾ, ಕಪ್ಪಿ ಬರಂತ. ಹ್ಮ್ ಶ್ಯಾಮ, ಉದ್ದಿನ ಕಡ್ಡಿ ಒಂದ್ ಕೊಟ್ಟಿ, ಮತ್ತೊಂದು ಇರೋದು ಸೊಳ್ಳೆದ ಇಲ್ಲಿ ಹಚ್ಚಾಕ ಹಿಂಗ್ ಸ್ಟಾರ್ಟ್ ಮಾಡ್ಲಿ. ಸ್ನಾನ ಅನ್ನತೇನ್ ಜಳಕ ಅನ್ನೋದ್ ಬಿಟ್ಟು. ಯಪ್ಪ, ನಿಮ್ ತೊಳ್ಕೊ ಇದ ಹಾಸಿಗೆ ನೀವಿಬ್ರು ಮಡಸ್ಬೇಕ. ಈ ಕಡೆ ಬರ್ರಿ. ಅವಾಗ ನೀವ್ ಅನ್ನೋದ ಅವಾಗ ಎಷ್ಟ್ ಎಷ್ಟ್ ಕೆಲ್ಸ ಅವಾಗ, ಮತ್ತ ನಾ ಮತ್ ನೀ ಮಡ್ಸೋನು ಅಂತ ಹೇಳಿ ಇಬ್ರು ಮಾತಾಡ್ಕೊಂಡ್ ನೀವ್ ಮಡ್ಸೋದ. ಈ ಕಡೆ ಬರ್ರಿ. ಇನ್ನು ಇನ್ನೂ ಅನ್ನ ವಿಡಿಯೋ ಮಾಡ್ತಾನ ಅವಾಗ ನಾ ಈ ಕಡೆ ಹೋಗ್ತೇನೆ ರೀ. ನೀವು ಹೋಗಿ ತಗೊಂಬರೋರ. ಆ ಕಡೆ ಆ ಕಡೆ ಇರ್ಬೇಕು ಸಮು. ಹ್ಮ್.
ನೀವ್ ಮಾತಾಡಿ ಅಂದ್ರಿ ಅವಾಗ ಭಾಳ ಕೆಲ್ಸ ಮತ್ತ್ ನಾವ ಹಾಸಿಗೆ ಮಡ್ಚಿಡೋನು ಅಂತ ಅಂದ್ರಿ ಇಬ್ರು. ಹಾ, ಅದ ಮಡ್ಸ್ಕೊತಾನ್ರಿ ಇಬ್ರು. ಜೋರ್ಲೆ ಮಾತಾಡ್ಬೇಕ್ ನೋಡ. ಹಾ, ಅವ್ರಿಗೂ ಮೈಕ್ ಹಾಕೋನೇನಪ್ಪ?
ಮಾತಾಡೋದೆಲ್ಲ.
ಅದಲ್ಲ, ಮತ್ತೊಮ್ಮೆ ಮತ್ತೊಮ್ಮೆ ಮಾಡ್ರಿ ಅದ ಶೂ. ಹಾ, ಅದ ಇನ್ನು ಮೈಕ್ ದಿಂಬಾನು ತೆಗೀರಿ, ಅದ ಮತ್ತ್ ಚಾಪಿನೂ ತೆಗೀರಿ. ಅಪ್ಪ ನಾ ಬರ್ತೇನೆ ಅಲ್ಲಿ ಹೇಳ್ತೇನೆ. ಅವಾಗ ಕೊಲ್ಗೇಟ್ ಯಾಲಿ ಯಾವಾಗ ನಾವು ಹಲ್ ತಿಕ್ಕೊಳ್ಳೋದು ಅವ ಅಂತ. ಹೌದಾ? ಅವ್ರ ನಂದು ಬಂದೈತೇನ ಅದ್ರಾಗ?
ಸ್ವಲ್ಪ.
ಸ್ವಲ್ಪ ಸೈಡದು ಬಂದೈತೆ. ಮತ್ತೊಮ್ಮೆ ಮತ್ತೊಮ್ಮೆ ಹಿಂಗ ಕರೆಕ್ಟ್.
ಯಾಕ ಕಟ್ ಮಾಡೋದು?
ಮತ್ ನಂದ
ನೀ ಆಮೇಲೆ ಮಾತಾಡೋದು, ಅವ್ರ ಮನಿ ಎಲ್ಲ ಒಮ್ಮೆ ಮಾತಾಡ್ತಾರೆ.
ಇಲ್ಲ ಖರೆ ನಂದು ಕಾಣಿಸ್ಬಾರ್ದು ಅಂತಂದ್ರು ಈಗ ವಿಡಿಯೋ ಮಾಡುವಾಗ ನಾನು
ಅವ್ರು ಹೇಳ್ಕೊಂತ ಬಂದ್ಮೇಲೆ ಆಮೇಲೆ ಕಾಣಿಸ್ತೈತಿ.
ಕಾಣಿಸೈತ್ನ? ಆಯ್ತು, ನೀ ಅವಂಗೂ ಹಚ್ಚ, ಆ ಕಡೆಯಿಂದ ಹೋಗಿ ನೀ. ಯವ್ವ ಇವತ್ತೇನ್ ಮಾಡಿದಿ ಅಂತನ್. ಹ್ಮ್ ಇವತ್ತು ಏನ್ ಮಾಡಿದಿ ತಿನ್ನಾಕ ಯವ್ವ ಅಂತಂದ್ರೆ ಇಬ್ರು. ಹಾ, ನೀವಿಬ್ರು ಅನ್ರಿ. ಹಾ, ಇರ್ತೇನೆ ಈ ಕಡೆ. ಮತ್ತ ಆಮೇಲೆ ನಿಮ್ಗ ಅವಾಗ ಏನು ತಿನ್ಲಿಲ್ಲ, ಅವಾಗ ಏನು ಇಲ್ಲ ಅಂತ ಅನ್ನೋದು ನೀವು ನೋಡಿ ಒಳಗ್ ಬರೋದ. ಒಬ್ಬ ಅಪ್ಪ ಮುಂದೆ ಹೋಗಿ ಹೊಡಿಯೋ ತಗೋ ಅವ್ರು. ಏನಪ್ಪ ಈ ಕಡೆ ಈ ಕಡೆ ಬಂದ ಮನಿಗ್ ಬಂದ ಸ್ವಲ್ಪ ಈ ಕಡೆ ತಗೋತಿ ಏನ್ ಸ್ವಲ್ಪ ಆ ಕಡೆ ತಗೋತಿ? ಫೋನ್ ಅಂದ್ರ ಅವ್ರ ಮನಿ ಕಡೆಯಿಂದ ಕಾಣಿಸೋತಾರ.
ಒಳಗ್ ತಗೊಂಡ್ ನಮ್ಮ ಮನಿಗ್ ಬಂದಾಗ ಮಾಡೋದಷ್ಟೇ.
ಹಾ ಹಾ, ಅದ ಅದ.
ಅವ್ರ ಮನಿ.
ಹ್ಮ್ ಹ್ಮ್ ಅದಲ್ಲ.
ರಿಂಗ್ ಮಾಡ್ಲಿ.
ಹಾ, ನಾ ಸ್ವಲ್ಪ ರಿಂಗ್ ಹಾಕ್ತೇನೆ, ಆಮೇಲೆ ಅವ್ರು ನಂಗೆ ಫೋನ್ ಕೊಟ್ಟಿರ್ತಾರ. ಅವ್ರ ಸಮೂಹ ಆಮೇಲೆ ಮಾತಾಡ್ತಾಳ, ಬೇಕಾದ್ರ ಅಲ್ಲಿ ಆವಾಜ್ ಹಾಕ್ತಾಳ ಸಮೂಹ, ಆಕಿದ ಆವಾಜ್ ಹಾಕೋನು. ಮತ್ ನೀ ಯಾವಾಗ ಅಪ್ಪ ಮಾತಾಡೋದು ತಗೋಬೇಕಲ್ಲ ಆ ಕಡೆಯಿಂದ. ಅದ ಈಗ ನಾ ಏನ್ ಮಾತಾಡೇನಿಲ್ಲ, ಅಪ್ಪ ನನ್ಗೆ ಉತ್ತರ ಕೊಡ್ತಾರ ಒಂದೊಂದು. ಹ್ಮ್ ಅದೇ ಅದನ್ನ ಹೇಳ್ತೇನೆ ಅಪ್ಪಗೀಗ. ಹಾ, ಅವಾಗ ಅಪ್ಪನೂ ಆ ಕಡೆ ಆ ಕಡೆಯಿಂದ ಅಪ್ಪ ಮಾತಾಡ್ಲಿ ಬೇಕಾದ್ರ. ಅರೆ ಅಪ್ಪ ಕಡೆ ಫೋನ್ ಬರೀ ಹಿಂಗ್ ಕೈ ಮಾಡ್ಲೇನಪ್ಪ? ಬರೀ ಆವಾಜ್ ಅಷ್ಟ. ಹಾ, ಅದ ಅರೇ ಈಗೇನ್ ಮಾತಾಡೇನ್ ನಾ ಕೇಳ್ಸ್ಕೊ.
ಬಾಂಡೆ ಇದೆ, ಕಸ ಪಸ ಮುಸ್ರಿ ಮಾಡ್ಕೊಂಡು ಬೇಗ ಹೋಗ್ತಂತ ಹೇಳಿ.
ಹಾ, ಅದ
ಹ್ಮ್.
ಈ ಕಡೆಯಿಂದ ಬರುತ್ತು ಹೋಗೋದು ಹೋಗೋದ ಹಿಂಗ ಹಿಂಗ ಬರೋದು ತಗೋಲ. ಹಾ ಹಾ, ಅವ್ವ ಟೈಮ್ ಆತವ. ಮೇಡಮ್ ಏನಂತಾರೇನೋ, ಬೈತಾರೋ ಏನ್ ಏನ್ ಏನು ಈಗ. ಮೇಡಮ್ ರೀ, ನಾ ಬಂದೇನ್ರಿ ಮೇಡಮ್ ರೀ. ಚಾ ಬ್ಯಾಡ್ ಬ್ಯಾಡ್ರಿ ಮೇಡಮ್ ರೀ, ಬ್ಯಾಡ್ ಕುಡುದ್ ಬಂದೇನ್ ಬ್ಯಾಡ್ರಿ. ಪಟ್ ಪಟ್ ಮಾಡ್ಕೋತೇನ್ರಿ ಕೆಲ್ಸ. ನಮ್ಮ ಮಾವ ಬರತ್ತಾರ್ರಿ ಇವತ್ತ, ನನ್ ಮಾವ ಬರ್ತಾನ್ರಿ ಮಧ್ಯಾಹ್ನ ತನಕ ಬರ್ತೇನಂದಾನ್ರಿ. ಮತ್ತ ಅದಕ್ಕ ಹುಡುಗರು ಅದು ಅದಾವು, ಮನಿಗ್ ಹೋಗ್ಬೇಕ್ ನನ್ಗ, ಸಾಲಿದಿಂದ ಬರ್ತಾವು. ಮೇಡಮ್ ರೀ ಪಟ್ ಪಟ್ ಏನೇನ್ ಕೆಲ್ಸ ಅದಾವ ಹೇಳ್ರಿ, ಮಾಡ್ಕೊಂಡ್ ಬಿಡ್ತೇನೆ ಪಟ ಪಟ. ಕರೆಕ್ಟ್ ಐತಿ? ಇಲ್ಲಿಂದ ಹಿಂಗ್ ಬರ್ಕೋತ ಬರ್ತೇನೆ.
ಗಿಡಗಳಿಗೆಲ್ಲ ನೀರದ ಹಾಕಿನ ಅಂತ ಹೇಳ.
ಇಲ್ಲೇ ಭಾಂಡೆ ಇಲ್ಲೇ ತೊಳೋ ತಗೋತೇನೆ ನೋಡಿ, ಇಲ್ಲಿ ಚಲೋ ಆಗ್ತದ. ಬಟ್ಟೆನು ಇಲ್ಲೇ ತೊಳ್ಯಾಕ ಬರ್ತೈತಿ.
ಈ ಕಡೆ.
ಎಲ್ಲ ತಂಪಾಗಿರ್ತೈತಿ.
ಅವ್ವ ಸಿಕ್ಸ್ಟಿ ಫೈವ್. ಹಾಂ ರೀ, ನೀವು ಬರ್ತೀರಿ ಈಗ ಈ ಕಡೆ? ಒಲಿ ಈ ಕಡೆ ಇಡೋನೇನು ಇರ್ಲಿ ಹಂಗ. ಮಾವಾಗ ಚಾಕಿ ಹಚ್ತೇನೆ, ಕೊಡಿ ಕಡೆ ತಮ್ಗೆ.
ಹುಡುಗರು ಹೇಳಿದಿಲ್ಲ ಬರ್ತಾನೆ ಅಂತ ಹೇಳಿ.
ಹಾ ಹೇಳೇನು ಕೊಡ್ರಿ.
ಹಾ, ಎಷ್ಟು ಸಮಯ ಆಗಿದ್ದೀವಿ, ತಲೆಗೆ ಎಣ್ಣೆ ಇಲ್ಲ, ಏನಿಲ್ಲ.
ಹ್ಮ್ ಇಲ್ಲಿ ಕೊಡ್ ಕೊಡು ಕೂಡು ಮಾವ, ಕೂಡ್ ಕೇಳಿ ನಾನು ಕೊಡ್ತೇನೆ.
ನೆನಪು ನೆನಪು
ಈಗ ಮನೆ ತುಂಬಿದಂಗ ಆತ್ ನೋಡ.
ಯಾವಾಗ ಬರ್ತೀನಿ ಯಾವಾಗ ಬರ್ತೀನಿ ಯಾವಾಗ ಬರ್ತೀನಿ ಅಂತ ಹೇಳ್ಕೊ.
ಹತ್ತ ಅನಿ ಶಕ್ತಿ ಈಗ ಬಂತ್ ನೋಡ್ ನಂಗ.
ಏನ್ ಮಾಡ್ತಿ, ಸಂಸಾರ ನೀರ್ಸ್ಕೊಂಡು ಹೋಗನ ಬೇಕಲ್ವಾ?
ಹ್ಮ್
ಹಾ, ಎಲ್ಲ ಮತ್ತೆಲ್ಲ ನಿಂದ ಏನು ಹಂಗ ಆರೋಗ್ಯ ಹೆಂಗೈತೆ, ಆರಾಮೈತಿ?
ಹ್ಮ್ ನಾ ಎಲ್ಲಾ ಆರಾಮದೇನಿ, ನನಗೇನಾಗೈತಿ? ಗುಂಡ್ಕಲ್ ಗುಂಡ್ಕಲ್ ಹಂಗದೇನ್ ನಾ.
ಆಯ್ತು,
ನಂಗೇನು ಇಲ್ಲ. ನೀ ಬಂದಿಲ್ಲ ಈಗ, ಈಗೇನಿಲ್ಲ.
ಹಿರಿಯರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ,
ಹೌದು ಮಾವ, ಎಲ್ಲ ಅತ್ತಿ ಮಾವ ಎಲ್ಲ ಇದೆ.
ಅವರೆಲ್ಲ ಮಾಡಿ ಮಾಡಿ ಕೊಟ್ಟಿದ್ದಾರೆ, ಚಲೋ ನೋಡಿ ಮಾಡಿ ಕೊಟ್ಟಿದ್ದಾರೆ.
ಹ್ಮ್
ನಾನೇನು ನನ್ನ ಹೆಸರು ತೊಗೊಂಬಂದು, ತವ್ರ ಮನೆ ಹೆಸರು ತೊಗೊಂಬಂದು ಗಟ್ಟಿ ಗಟ್ಟಿ ಮನಸ್ಸು ಮಾಡಿ ಮಾಡ್ಕೊಂಡು ಕೊಂಡು ಹೊಂಟಿದ್ವಿ.
ಅದ
ನಂದು ನಶೀಬ್ ಭಾಳ ದೊಡ್ಡದೈತಿ.
ಅದ ಆಯ್ತಾಯ್ತು.
ಏನು ಬ್ಯಾಸರ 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 ಎದ್ರ ಬಿದ್ರೆ ನಿಮ್ದ ನೆನಪು, ಏನು ಮಾಡೋಕ್ಕಾಗಲ್ಲ. ಮತ್ತೆ ಹೊಟ್ಟೆ ಒಂದು ಕೇಳಬೇಕಲ್ಲ, ಮತ್ತೆ ದುಡ್ಡು ತಿನ್ನಕನ ಬೇಕು.
ಅದ ಈಗ ಎಷ್ಟು ದಿನ ನಿಮ್ಮ ಮತ್ತೆ ಹೇಳ್ಕೊಂಬಂದಿ ಸುಟಿ?
ಹುಡುಗರಿಗೆ ಚಲೋ ಓದ್ತಾನು. ಬರೀ ಎರಡು ದಿವ್ಸ ಕೊಟ್ಟಾರ, ಬರೀ ಎರಡು ದಿವ್ಸ ನೋಡ.
ಹ್ಮ್ ಮತ್ತೆ ಎರಡು ದಿನ ಇರಾವನಿ.
ಇವತ್ತು ದಿವ್ಸ ನಿಮ್ ಒಂದ್ ದಿವ್ಸ ನಿಮ್ ಜೋಡಿ ಇರ್ತೀನಿ, ನಾಳೆ ಒಂದ್ ದಿವ್ಸ ಸಂತಿ ಮಾಡ್ಕೊಂಡ್ ಬರ್ತೀನಿ, ಸಂತಿ ಎಲ್ಲ ಮಾಡಿಕೊಡ್ತೀನಿ.
ಹ್ಮ್
ಮತ್ತೆ ಹೋಗಾಕನ ಬೇಕು, ಬಂದು ದುಡಿಯಾಕ ಬೇಕಲ್ಲ, ಕೆಲಸನೂ ಭಾಳ ಅದಾವ.
ಇಲ್ಲೇ ಕೆಲ್ಸ ಮಾಡ್ಲ ಮಾವ, ಆ ಕಡೆ ಹೋಗ್ಬೇಡ ನೀ.
ಇಲ್ಲಿ ಬರೀ ಏನ ನಾಲ್ಕು ರೂಪಾಯಿ ಐದು ರೂಪಾಯಿ
ನಾವ ಗಂಜಿ ಕುಡ್ಕೊಂಡ್ ಇರೋನು ಖರೆ, ನೀ ಹೋಗ್ಬೇಡ, ನಂಗ ಆಗುದಿಲ್ಲ ನೀ ಹೋದೆ ಅಂದ್ರ.
ಸಾಲ ಯಾರು ಮೂರು ಸಾವಿರ ನೀನು ಹೇಳ, ಸಾಲ ಬರೀ ಮಾಡಿದ್ವಲ್ಲ.
ಹ್ಮ್ ನಾವಿಬ್ರು ದುಡಿಯೋನು ಇಲ್ಲೇ.
ಸಾಲಿ ಸಾಲಿ ಹುಡುಗರು
ನಾ ಬಾಂಡೆ ಮನಿಗ್ ಹೋಗ್ಬರ್ತೇನೆ, ನಾಲ್ಕೈದ್ ಮನಿ ಬಾಂಡೆ ಮಾಡ್ತೇನ ನಾ.
ಹುಡುಗರು ಹುಡುಗರು ಸಾಲಿ ಖರ್ಚ ಅದ.
ನೀ ಹೋಗ್ಬೇಡ, ನಂಗ ಆಗುದಿಲ್ಲ.
ನಮಗಂತೂ ಸಾಲಿ ಕಲಿಯಾಕಾಗಲಿಲ್ಲ, ಹುಡುಗರು ಯಾರು ಕಲ್ಸೋಣ ಸಾಲಿ?
ಕಲ್ಸೋನು ಕರೆ, ನೀ ಇದ್ದಿ ಅಂದ್ರ ನನಗ ನಾ ಒಂದ್ ನಾಲ್ಕೈದ್ ಮನಿ ಬಾಂಡೆ ಜಾಸ್ತಿ ಹಿಡಿತೇನೆ ಖರೆ, ನೀ ಹೋಗ್ಬೇಡ.
ಆಯ್ತು, ಒಂದ್ ಕೆಲಸ ಮಾಡ್ತಾನೋ, ಬರೀ ಒಂದ್ ಹದಿನೈದು ದಿವ್ಸ ಹೋಗಿ ಬರ್ತೇನೆ, ಕೆಲಸ ಕೈ ಹಿಡಿದು ಮುಗ್ಸ್ಕೊಂಡ್ ಬರ್ತೇನೆ, ಹೇಳಿ ಬರ್ತೇನೆ ಅವ್ರಿಗೆ ಸಾವುಕಾರಗಳಿಗೆ.
ಹ್ಮ್ ಹ್ಮ್
ಇಲ್ರಿ ನನಗೆ ಬಿಟ್ಟರಕ್ಕೆ ಅವತ್ತು ನಮ್ಮ ಮನೆಯವ್ರಿಗೆ ಆರಾಮಿಲ್ಲ, ಹುಡುಗರು ಭಾಳ ನೆನ್ಸತ್ತಾವ, ಸೊ ಮತ್ತೆ ಇದಕ್ಕೆ ಇಲ್ಲೇ ಕೆಲಸ ಮಾಡ್ಕೊಂಡಿರ್ತೀನಿ, ಮತ್ತೆ ಯಾವಾಗ ನಿಮ್ಮ ಕೆಲಸ ಇದ್ದಾಗ ಕೇಳ್ರಿ, ಅರ್ಜೆಂಟ್ ಇದ್ದಾಗ ಬಂದು ಹೋಗ್ತೇನೆ, ಏನು ಮತ್ತೆ ಯಾರಿಗಾರ ಮತ್ತೆ ಯಾರಿಗಾರ ಹಸ್ ಕೆಲಸ ಹಚ್ಕೊಳ್ರಿ ಅಂತ ಹೇಳಿ ಬರ್ತೇನೆ. ಹಾಂ, ನೋಡೋಣ, ಪ್ರಯತ್ನ ಮಾಡ್ತಾನೆ.
ಹಿಂಗಂತಿ ಆಯ್ತು.
ಒಂದು ಒಂದು ಹದಿನೈದು ಒಂದು ಹದಿನೈದು ದಿವಸ ಕೆಲಸ ಮುಗಿತೈತೆ ಅದು, ಆ ಕೆಲಸ ಮುಗಿಸ್ಕೊಂಡು ಮತ್ತೆ ಬಂದ್ಬಿಡ್ತೇನೆ.
ಹುಡುಗರು ಹಾ ಆಯ್ತು, ಚಲೋ ಆಯ್ತು ಬಂದ್ ನೋಡಿ ಹೆಂಗಾಗಿದೆ.
ಆಯ್ತಾ? ಹ್ಞೂ.
ಹ್ಮ್ ಜಳಕ ಅದು ಮಾಡು, ನೀರ್ ಬಿಸಿನೀರ್ ಕಾಸ್ತೇನೆ ನಿಂಗ ಜಳಕ.
ಇಲ್ಲ, ಈಗ ಸ್ವಲ್ಪ ನ್ಯಾರೆ ಮಾಡೋಣ, ನ್ಯಾರೆ ಮಾಡಿ ಹುಡುಗರು ಭೇಟಿ ಆಗ್ತಾನೆ.
ಹ್ಮ್
ಮತ್ತೆ ಹುಡುಗರು ಟೈಮ್ ಅದು ಟೈಮ್ ಅದು ಎಷ್ಟು ಐದು ಗಂಟೆಗೆ ಬರ್ತಾರಲ್ಲ ಸಾಲಿ ಹುಡುಗರು.
ಹ್ಮ್ ಬರ್ತಾರ ಈಗ. ಹಾ ಈಗ ಬರ್ತಾರ ಮಾವ. ಬಾಗಲ ಈ ಹುಡುಗರು ಬಂದಾರೇನೋ ಅವಾಜ್ ಬರಾತೈತ್ ನೋಡ್ರಿ, ನೋಡ್ತೇನೆ ರೀ. ಬರ್ರಿ, ಕೊಡ್ತಾಳ ಸಮೋಸ ಅಷ್ಟು ತನಕ. ಹಂಗಪ್ಪ ಮೈ ಕೊಡು. ಶೇವ್ನು ಇತ್ ನೋಡ ಅಲ್ಲೇ, ಶೇವ್ ಮತ್ ಖಾರ ಬುಂದಿನು. ಆ ಚು ಚಿನ್ಮುರಿ ತಗೊಂಡಿಲ್ಲ ಅಲ್ಲೇ. ಈ ಕಡೆ ಬ್ಯಾಗ್ ಅದು ಇಡಾಕ್ ಚಾಲು ಮಾಡ್ರಿ, ಈ ಕಡೆ ಬರ್ತಾರ. ಹ್ಮ್ ಈ ಕಡೆ ಬ್ಯಾಗ್ ಬಗ್ಗೆ ಬಾ ಇಡಾಕ್ ಚಾಲು ಮಾಡ್ರಿ. ನಾನ್ ನೀರ್ ತಗೊಂಬರ್ತೇನೆ ನಿಮಗ್ ಕುಡಿಯಾಕ.
ಸರಿ ಏನೈತಿ?
ಹ್ಮ್ ಬರ್ರಿ ಈಗ ನೀವು.
ಅಪ್ಪ ಯಾವಾಗ ಬಂದೆ ಅಂದ್ರೆ ಹಿಂಗೆ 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 ಮಾಡಿ ಹಿಂಗೆ ಮಾಡ್ಬೇಕು.
ಹಾ ಈ ಕಡೆ ಈ ಕಡೆ ಬರ್ರಿ ನೀವು. ಹಾ ನೀವು ಪಟ್ನೆ ಹಿಡ್ಕೋರಿ, ಓಡಿ ಹೋಗಿ. ಹ್ಮ್ ತಗೊಂಡಿ ಯವ್ವ ನಾ ನನ್ನ ಅಭ್ಯಾಸ ಬಗ್ಗೆ ಎಲ್ಲ ಚಲೋ ಮಾಡ್ಕೋರಿ.
ಹಾಂ. ಹ್ಮ್.
ಎಲ್ಲ ಆಯ್ತು, ಹೊಟ್ಟೆ ಊಟ ಮಾಡಿದ್ರು. ಅಮ್ಮ ಎಷ್ಟ ಎಷ್ಟ್ ಕಷ್ಟ ಪಡತಾಳ ಹಂಗ ನಾವು ಎಲ್ಲ ಇದ್ ಮಾಡ್ಕೋತೀವಿ, ನೀನು ಹಂಗೆಲ್ಲ ಅಂತ. ಅಪ್ಪಿ ನೀವು ಬುಕ್ ತಗೋರಿ, ಪುಸ್ತಕ ತಗೋರಿ ಎಲ್ಲ, ಮತ್ತೆ ಎಲ್ಲ ಓದ್ ತೋರ್ಸ್ರಿ ಅವ್ರು ಪಟ ಪಟ.
ಹ್ಮ್.
ಮತ್ತ್ ತೋರ್ಸಿ ನೀವು ಆಮೇಲೆ ಒಂದ್ ಒಂದ್ ಹಾಡ.
ಶಿವ ಶಿವಪ್ಪಿ ಹಂಗಪ್ಪ ಎಲ್ಲ. ಹ್ಮ್. ನೋಡ್ಕೋತೀರಿ.
ಅಲ್ಲೇ ಟೈಮ್ ಪಾಸ್ ಮಾಡಿ ನೀವು ನೀನು ಬಾಕಿ ಇಲ್ಲಿ.
ಬುಕ್ ತೆಗೆಯೋದು ಹಾಕೋದು ಮಾಡು ಅದ್ರಾಗ ಬ್ಯಾಗ್ ಒಳಗೆ. ಬ್ಯಾಗ್ ಒಳಗೆ ತೆಗೆಯೋದು ಹಾಕೋದು ಮಾಡು. ಹುಡುಗರು ಚಲೋ ಅಭ್ಯಾಸ ಮಾಡ್ಯಾಳ ನೋಡುವ. ಎಲ್ಲ ನೋಡಿದ್ನಿ, ಚಲೋ ಹ್ಯಾಂಡ್ ರೈಟಿಂಗ್ ಬರ್ದಾರ ಮತ್ತ ಅಭ್ಯಾಸ.
ನಂಗೆ ಮೈಕ್ ಕೊಡ್ಲ. ನೀವು ನೀವು ಮಾಡ್ಕೋತ ಅಲ್ಲೇ ಕೆಲಸ ಮಾಡ್ಕೋತ ಬುಕ್ ಹಾಕೋದು ತೆಗಿಯೋದು ಮಾಡ್ಕೋತ ಕೊಡ್ರಿ ನೀವು. ಬರೀ ನಿಮ್ದು ಹಿಂದ ಅಷ್ಟು ಕಾಣಿಸ್ತೈತಿ. ಹ್ಮ್ ಇದು ಹೊಲ್ಕೋತ್ ಕೂತಿರ್ತೇನೆ ನಾ, ಸೂಜಿ ದಾರ ತಗೊಂಡ್ ಹಿಂಗ್ ಮಾಡ್ಕೊಂಡ. ಮತ್ತೆ ಇದೇನು ಹೊಲೆ ಆತಿ ಹೊಸ ತಗೊಂಬರ್ತೇನೆ ಅಂತ ನಾ ಬರ್ತಿರ್ತೇನೆ ಇಲ್ಲಿ.
ಹಂಗ ಹಂಗ ಹೊಲ್ಕೋತ ಕೂತಂಗ ಕೂತ್ಬಿಡ್ರಿ.
ನೀವ್ ಎದ್ದು ಬರ್ರಿ ಆ ಕಡೆಯಿಂದ. ಅಲ್ಲ ನೀವು ಅಲ್ಲಿಂದ ಜಾಗ ಬಿಡ್ರಿ, ಆ ಕಡೆಯಿಂದ ಎದ್ದು ಬರ್ಲಿ ಸ್ವಲ್ಪ. ಈಗ ಅವ್ರ ಹುಡುಗರು ಎದ್ದು ಹೋಗಿದಾರು, ನಾನು ಸ್ವಲ್ಪ ಇದು ಮಾಡ್ಕೋತ ಕೂತಿರ್ತೇನೆ ಇದು ನೋಡ್ಕೋತ.
ಟೈಮ್ ಐತಿ ಬರ್ರಿ, ಮಲ್ಕೊಂಡ್ ಬರ್ರಿ, ಟೈಮ್ ಐತಿ.
ಈಗ ಹಾಡ ನಾನು ಅಪ್ಪಿ ಬರ್ರಿ, ಚಾಪಿನೂ ಸುತ್ರಿ ಆ ಕಡೆ ತೆಗೀರಿ ಚಾಪಿ. ಎಲ್ಲಾರು ಮುಗಿಸೋಣ ಈ ವಿಡಿಯೋ ಅಂತ ಹೇಳಿ.
ಹ್ಮ್ ಹ್ಮ್.
ಅವ್ವ ಮಾಡಿದ್ದನ್ನ behind the scene. ಇದು ಹುಡುಗರಿಗೆ ಅವ್ರ ಮನೆಗೆ ಕಳ್ಸಿಕೊಡ್ತಾ ಇದೀನಿ. ಕೆಮ್ಮತ್ತಾರ ಪಾಪ, ಯಾಕೋ ಅವ್ರಿಗೆ ಆರಾಮನು ಅನ್ಸೋತು. ಮತ್ತ ಅವ್ರ ಮನ್ಯಾಗ ಎಲ್ಲಾರು ಕುತ್ಕೊಂಡ್ ತಿನ್ಲಿ, ಹುಡುಗರು ಅಂತೂ ಇಷ್ಟ್ ತಿನ್ನಕ್ ಆಗಲ್ಲ. ಮತ್ತ ಅವ ಸಣ್ಣವ ಇವ ಶಿವಪ್ಪ ಅದನ್ಲ ಸಣ್ಣವ ಮಲ್ಕೋತಾನ. ಬಾ ಈ ಕಡೆ ಹತ್ರ ಬಾ. ಈಗ ಮಲ್ಕೋತಾನ ಅವ, ಏನ್ ಬಾಳ ತಿನ್ಲಿಕ್ಕಿಲ್ಲ. ಈಗ ಶಿವಪ್ಪ ಏನ್ ಬಾಳ ತಿನ್ಲಿಕ್ಕಿಲ್ಲ ಅನ್ಸತೈತ್ ನಂಗ. ಮತ್ತ ಆಮೇಲೆ ಮನಿಗ್ ಹೋಗಿ ತಿನ್ಲಿ, ನಿಮ್ ಮನಿ ಒಳಗ ಅಲ್ಲಿ ಅಮ್ಮ ಕೊಡ್ರಿ, ಮತ್ತ ಆ ಪ್ಲೇಟ್ ಒಳಗ ಹಾಕೊಡ್ತಾರ. ಮತ್ತ ಎಲ್ಲಾರು ಹೊಟ್ಟೆ ತುಂಬ ತಿನ್ರಿ. ಹಾ ಬಾಲ ತೆಗಿತೀನಿ. Thank you ನಿಮಗ, ನಮ್ ಸಲ ನಮಗ ವಿಡಿಯೋ ಮಾಡಿದ್ರಿ. ಈ ಕಡೆ ಬರ್ರಿ. ಹೆಂಗ ಅನ್ಸತೈತ್ ನಿಮಗ ನನ್ ಜೊತೆ ವಿಡಿಯೋ ಮಾಡಿದ್ರಿ? ಏನ್ ಅನ್ಸತಿತ್ತು ಅವಾಗ? ಏನ್ ಅನ್ಸತಿತ್ ನಿಮ್ಗ? ಅಪ್ಪು ಮೈಕ್ ತೆಗಿಬೇಕಲ್ಲ, ಅವ್ರು ಮಾತಾಡಿದ್ ಬರ್ತೈತಿ.
ಅವ್ರ ಅವ್ರ ಕಡೆ ಮೈ ತಕೋರಿ.
ಹ್ಮ್ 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 ನಿಮ್ಗೆ ನಾವ್ ನಿಮ್ ಜೊತೆ ನಾ ವಿಡಿಯೋ ಮಾಡ್ಕೊಳತಿದ್ನಲ್ಲ, ನಾ ಮಾತಾಡತಿದ್ನಿಲ್ಲ, ಅವಾಗ ನಿಮ್ಗೆ ಏನ್ ಅನ್ಸತಿತ್ತು? ಹಾ ಏನ ಒಂದು ದುಃಖ ಆತ ಸ್ವಲ್ಪ ಅನ್ನ ಉಪ್ಪು ತಿನ್ನುವಾಗ? ನನಗ್ ನನಗಂತೂ ಅವಾಗ ಅಳುನು ಬರಾತೈತಿ, ಖರೆ ಖರೇನ ಅಳು ಬರಾತೈತಿ ನನಗ. ನಿಮ್ಗ್ ಕೊಡಾತಿದ್ನಲ್ಲ ಹಿಂಗ್ ಕಲಿಸಿ, ಅವಾಗ ನನ್ಗ ಅಳು ಬರಾತೈತಿ. ಯಾಕಂದ್ರ ಬಹಳ ಜನ ಜೀವನ ಅಂತದ್ ನೋಡೇನ್ ನಾ. ಅದಕ್ಕ ಆಮೇಲೆ ಕಷ್ಟ ಎಷ್ಟೈತಿ ಗೊತ್ತೇನ್ ಏನಿಲ್ಲ. ಅದಕ್ಕ ಈಗ ಹೊಟ್ಟೆ ತುಂಬ ತಿನ್ರಿ. ಅಮ್ಮಾಗ ಅದು ಹೇಳ್ರಿ ಅಲ್ಲಿ ಮನ್ಯಾಗ ಆಂಟಿ ಅದ ವಿಡಿಯೋ ಮಾಡಕ್ ಕರ್ದಿದ್ರು ಮಾಡ್ಕೊಂಡ್ರಂತ. ಮತ್ ನೀವು ಖುಷಿಯಿಂದ ಮತ್ ನಗ್ನಗ್ತಾ ಹಿಂಗ ಇರ್ಬೇಕ್ ನೋಡ್, ಚಲೋ ನೀವು ಕೊಡ್ಬೇಕಿನ್ ಎಲ್ಲಾರ್ಗು. ಹ್ಮ್ ನಿಮ್ದ್ ಇದೈತ್ಲ ಪುಕ್ನಿ ಮತ್ ಕಟ್ಗಿ ತಗೋರಿ ಅವ್.
ಕಟ್ಟಿಗೆ ತಗೋರಿ.
ಅಲ್ಲ ಕೊಟ್ ಬಿಡ್ರಿ ಅವ್ರ ಇದ್ ಮಾಡ್ಕೊಲಿ, ಅದ್ ಇದನ್ನ ಹತ್ತೈತಿ ಅದಕ್ಕ ಕಟ್ಗಿ.
ನಿಮ್ಮ ಕಟ್ಗಿ ನಿಮ್ ಪುಕ್ನಿ ಎಲ್ಲಾ ತಗೊಂಡ್ ಹೋಗ್ರಿ. ಅದಕ್ಕ ನಾವು ಒಲಿ ಹೊತ್ಸ್ಲಿಲ್ಲ ಇವತ್ತ, ಯಾಕಂದ್ರ ಅದ ಬಾಳ ಹೊಗಿ ಹೇಳ್ತೈತಿ ಮತ್ತ್ ಇದನ್ನ ಆಗುದಿಲ್ಲ. ಮನ್ಯಾಗ ಮಾಡ್ಕೊಂಡ್ ಬಂದು ವಿಡಿಯೋ ಸಲುವಾಗಿ. ಬರ್ರಿ ಈ ಕಡೆ ಮನಿ ತೋರ್ಸವ್ರಿ. ಇಲ್ಲಿ ವಾಚ್ಮನ್ ಅವ್ರ ಮನಿ ಅಲ್ಲೇ ಐತ್ ನೋಡಿ ಬಾಜುಕ. ಇಲ್ಲೇ ವಾಚ್ಮನ್ ಮಾಡಕ್ ಬಂದಾರ ಅವ್ರ. ಮತ್ತ ಹುಡುಗರಿಗೆ ನಾ ಕೊಡ್ತಾ ಇದೀನಿ. Okay bye, thank you, bye bye.
Bye.
ಅಪ್ಪಿ ಸಾವಕಾಶ ಗಡ್ಬಡಿ ಮಾಡ್ಬೇಡ್ರಿ. ಅದ ಅದ ಎಲ್ಲ ಮಾಡ್ಕೋತಾರ. ಅದು ಅದು ಚಂದ ಮಾಡಿದ್ದು ಬಹಳ ಆಕ್ಟಿಂಗ್ ಅಲ್ಲ. ಈ ಕಡೆ ಬಾ ಮಾತಾಡ್ತೇನೆ. ಅಲ್ಲ ಹುಡುಗರು ಎಷ್ಟ್ ಚಂದ ಆಕ್ಟಿಂಗ್ ಮಾಡಿದ್ದು, ನನಗ್ ಮಾಡ್ತಾರ ಏನಿಲ್ಲ ಅಂತ ಅನ್ಸಾತಿತ್ತ. ಮತ್ತ ನಾ ಹೇಳ್ದಾಗ ಹೆಂಗ್ ಹೆಂಗ್ ಹೇಳತ್ತೇನ್ಲ ಸೇಮ್ ಹಂಗ ಅವ್ರ ಮನಿ ಒಳಗ್ ಹೆಂಗ್ ಮಾಡ್ತಾರಲ್ಲ ಹಂಗ ಮಾಡಿದಾರು. ನನಗಂತೂ ಯಾವಾಗ ಈ ವಿಡಿಯೋ ನೋಡೇನಿ ಅಂತ ನಂಗೆ ಕ್ಯೂರಿಯಾಸಿಟಿ ಆಗತೈತಿ. ಯಾಕಂದ್ರ ಹುಡುಗರ್ ನೋಡೋದೈತಿ, ನನಗ ಆ ಆಕ್ಟಿಂಗ್ ನೋಡೋದೈತಿ. ನಿಜವಾಗ್ಲೂ ಬಹಳ ಸ್ಪೆಷಲ್ ಮಾಡ್ಯಾರ ಅವ್ರ. ನಾ ಯಾವಾಗ್ಲೂ ನನ್ ನಮ್ಮ ಯೂಟ್ಯೂಬ್ ಚಾನೆಲ್ ಒಳಗ್ ಇರ್ತೈತಿ, ಅದ ಯಾವಾಗ್ಲೂ ನಾವ್ ನೋಡ್ತೇವಿ. ಮತ್ತ್ ಈಗೆಲ್ಲ ಇವ್ ಸಾಮಾನೆಲ್ಲ ಇಡೋನು, ಎಲ್ಲ ಪಟ ಪಟ ಚಿನ್ನನು ಅಲ್ಲಿ ಇಡಾತಾರ ಸಾಮಾನ. ಮತ್ತ್ ನಾವು ಎಲ್ಲ ಇವೆಲ್ಲ ಇಡ್ತೇವಿ. ಅದ್ರ ಸಲುವಾಗಿ ಇದೆಲ್ಲ ಮಾಡ್ಕೊಂಡಿದ್ದದ ವಿಡಿಯೋ ಸಲುವಾಗಿ. ಮತ್ತ್ ಬರ್ತಾ ಬರ್ತಾ ನಿಮ್ಗ ಬೇರೆ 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 ವಿಡಿಯೋಗಳು ತಗೊಂಬರ್ತೇವೆ. ಮತ್ತ್ ಬಾಳ ಚಲೋ ಚಲೋ ನಿಮ್ ಸ್ಟೋರೀಸ್ ತಗೊಂಬರ್ತೇವಿ. ಮತ್ತ್ ನೀವು ನಮ್ಗೆ ಯಾವ ರೀತಿ ಸ್ಟೋರಿ ಮಾಡ್ಬೇಕು ನೀವು ಸ್ವಲ್ಪ ನಮ್ಗೆ ಐಡಿಯಾ ಕೊಡ್ರಿ. ನಾವ್ ಯಾವ ರೀತಿ ಮಾಡ್ಬೇಕು, ಇಷ್ಟೊಂದೆಲ್ಲ ಮಾಡ್ತಾ ಇದೀವಿ. ಒಂಚೂರ್ ಕಮೆಂಟ್ಗಳು ಮಾಡಿ ಹೇಳ್ರಿ ನಮಗ, ನಮ್ಮಲ್ಲಿ ಏನ್ ಬದಲಾವಣೆ ಮಾಡ್ಬೇಕು, ನಾವು ಏನ್ ಮಾಡ್ತಾ ಇದೀವಿ, ಏನ್ ರಾಂಗ್ ಆಗ್ತಾ ಇದೆ ಹೇಳ್ರಲ್ಲ ನೀವೆಲ್ಲ. ಮತ್ತೆ ನೋಡ್ರಿ ನಿಮ್ದು ಇದೆ behind the scene video ಬರ್ತದ ಎಲ್ಲಾ. ಹಾ ಈಗ behind the scene ಎಲ್ಲ ನೋಡ್ಕೊಂಡ್ ಬಂದಿರಿ ನೀವ. ಅದ್ರೊಳಗ ಹೆಂಗ್ ಹೆಂಗ್ ಆಗೈತಿ ನಿಮ್ಗ್ ಗೊತ್ತದ. ಅದ್ರೊಳಗು ಸ್ವಲ್ಪ ಏನಾದ್ರು ನಮ್ಗೆ ತಿದ್ದಿ ತಿಡವ್ರಿದ್ರ ತೀಡ್ರಿ. ಮತ್ತೆ ಈ ವಿಡಿಯೋ ನೋಡಿ ಸಲುವಾಗಿ ನಮ್ ಕಡೆಯಿಂದ ನಿಮ್ಗೆ ಬಹಳಷ್ಟು ಧನ್ಯವಾದ ನೋಡ್ರಿ.